ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಇಲ್ಲಿಯವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಂಧುಗಳೇ, ಕೊಪ್ಪಳ ಜಿಲ್ಲೆ ತಾಲೂಕು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಿನ ನೀರ್ಲಿಗಿ ಗ್ರಾಮದಲ್ಲಿ ರವಿವಾರ ಒಂಬತ್ತು ಆರು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ರಾತ್ರಿ ಮರೆತರೆ ನನ್ನ ಮರೆಯನು ನಿನ್ನ ಸುಂದರ ಸಾಮಾಜಿಕ ನಾಟಕದಲ್ಲಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ಗೆ ವರದಿ ಸಹಕಾರ ಮಾಡುವ ವೀರೇಶ್ ಹಾಲ್ಗುಂಡಿ ಅಭಿನಯಿಸಿರೋದ್ರಿಂದ ವಿಕಲಚೇತನ ಬಂಧುಗಳಿಗೆ ಒಂದು ಮನರಂಜನೆ ಇರಲೆಂದು ಈ ವಿಡಿಯೋ ಮಾಡಿ ವರದಿ ಪ್ರಸಾರ ಮಾಡುತ್ತಿದ್ದೇವೆ. ಸಹಕರಿಸಿ, ಖುಷಿಯಿಂದ ಆಲಿಸಿ.
ಬ್ರಹ್ಮ ಘನಘೋರ ತಪಸ್ಸು ಮಾಡಿ ನನಗಾಗಿಯೇ ಹುಟ್ಟಿಸಬೇಕು ಅನಿಸುತ್ತೆ.
ರೀ, ಮದುವೆಯಾದ ಮೇಲೆ ಮತ್ತೆ ಈ ಸೌಂದರ್ಯ ಹೊಗಳಿಸುವುದು ಮತ್ತೆ ನಿಮಗೆ ಬೇಕಾ?
ಅಲ್ಲ ಮಮತಾ, ನಿನ್ನ ನೋಡುತ್ತಿದ್ದರೆ
ನಾನು ನೋಡ್ತಾ ಇದ್ರೆ ನಿಮ್ಗೆ ಏನಾಗುತ್ತಿದೆ?
ನಿನ್ನ ನೋಡುತ್ತಿದ್ದರೆ ನಿನ್ನ ಬಿಗಿದಪ್ಪಿ ಕೆಂದುಟಿಗಳಿಗೆ ಮುತ್ತು ಕೊಡ್ಬೇಕು.
ಆ ದಿಟ್ಟಿಕೊಳ್ಳರಿ. ಅಂದಾಗೆ ನಿಮ್ಮ ಆಸೆ ನಮಗೆ ಏನಿತ್ತು ಗೊತ್ತಿಲ್ಲವೇ? ಖಂಡಿತ ಆಡುತ್ತೇನೆ.
ಸಂಗಾತಿಯೇ ಸಂಗಾತಿಯೇ ನೀನು ನನ್ನಯ ಕವನ, ಜೊತೆಗಾತಿಯೇ ಜೊತೆಗಾತಿಯೇ ಮಧುರ ನಮ್ಮಯ ಮಿಲನ. ಇರಲಾರೆ ಓ ಚಿನ್ನ ಮರೆದಿರು ನೀ ನನ್ನ ಸಾರ್ಥಕ ಜೀವನ, ಸಾಗಲಿ ಸುಖ ಪಯಣ, ಸಾರ್ಥಕ ಜೀವನ, ಸಾಗಲಿ ಸುಖ ಪಯಣ. ಸಂಗಾತಿ ಸಂಪ್ರೀತಿ, ಸಂಗಾತಿ ಸಂಪ್ರೀತಿ. ಸಂಗಾತಿಯೇ ಸಂಗಾತಿಯೇ ನೀನು ನನ್ನಯ ಕವನ. ನೀ ನಡೆವ ಹಾದಿಗೆ ಹೂವನ್ನು ಹಾಕುವೆ, ನಿನಗಾಗಿ ಪ್ರಾಣವ ಕೊಡುವೆ ನನ್ನ ಗೆಳತಿಯೇ, ನಿನಗಾಗಿ ಪ್ರಾಣವ ಕೊಡುವೆ ನನ್ನ ಗೆಳತಿಯೇ. ಸಂಗಾತಿಯೇ ಸಂಪ್ರೀತಿಯೇ ಚಲುವು ನಿನ್ನ ಹಾಗೆ, ಸಂಗಾತಿಯೇ ಸಂಪ್ರೀತಿಯೇ ಚಲುವು ನಿನ್ನ ಹಾಗೆ. ನೀ ನಡೆವ ಹಾದಿಗೆ ಹೂವನ್ನು ಹಾಕುವೆ, ನಿನಗಾಗಿ ಪ್ರಾಣವ ಕೊಡುವೆ ನನ್ನ ಗೆಳತಿಯೇ, ನಿನಗಾಗಿ ಪ್ರಾಣವ ಕೊಡುವೆ ನನ್ನ ಗೆಳತಿಯೇ. ಸಂಗಾತಿ ಸಂಪ್ರೀತಿ, ಸಂಗಾತಿ ಸಂಪ್ರೀತಿ, ಸಂಗಾತಿಯೇ ಸಂಗಾತಿಯೇ ಮಧುರ ನಮ್ಮದ ಮಿಲನ. ನೂರಾರು ಜನ್ಮದ ಗೆಳತಿ ಗೆಳತಿ, ಹಿಂಗಾರು ಸೀಮೆಯ ಒಡತಿ, ನೀನು ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ, ನೀನು ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ನೂರಾರು ಜನ್ಮದ ಗೆಳತಿ, ಹಿಂಗಾರು ಸೀಮೆಯ ಒಡತಿ. ನೂರಾರು ಜನ್ಮದ ಗೆಳತಿ. ಲಾ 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 ಲಾ.